<laughs> ಏನಿದೆ? ಹ್ಮ್ ಜಗಳ ಮಾಡೋದು ನಿಮ್ಮನ್ನ ನೋಡಿ ಕಲಿಬೇಕು ನೋಡು. ಇರ್ಲಿ ಇರ್ಲಿ, ನನಗೂ ಉಪಯೋಗ ಆಕೇತಿ. ಹಂಗ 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 ಜಗಳ ಮಾಡ್ರಿ ನೀವು.
ಪ್ರೀತಿ, ಏ ಪ್ರೀತಿ,
ಏನ್ ರೀತಿ?
ಏ ಯಾಕೆ ಹಿಂಗ ನಗಾಕತ್ತೀಯ?
ಅತ್ತಿ, ನೀವು ಈ ಬಿಗ್ ಬಾಸ್ ಏನಾರ ನೋಡ್ಬಿಟ್ರ ನೀವು ಹಂಗನಾಗತ್ತೀರಿ.
ಇವಾಗ ಯವ್ವ, ನಾನೆಲ್ಲ ನೋಡ್ಲಿ, ನಂಗೇನು ಅರ್ಥ ಆಗಂಗಿಲ್ಲ, ಏನಿಲ್ಲ ಅದು. ನಗ ಅಂತದ್ ಏನೈತೆ ಅದ್ರಾಗ? ಅಯ್ಯಯ್ಯ, ಏನಿವ ಈ ನಮ್ನಿ ಜಗಳ ಆಡಕತ್ತಾವು, ಅದನ್ನ ನೋಡಿ ನೀ ನಗಾಕತ್ತಿಯಲ್ಲ.
ಅದರಿ ಅತ್ತಿ, ಹಂಗ ಜಗಳ ಆಡೋದ್ ನೋಡಕ ಮಸ್ತ್ ಮಜಾ ಬರ್ತೈತಿ. ಅದ್ರಿಂದನ ಟಿ ಆರ್ ಪಿ ಇರೋದು ಅವ್ರಿಗೆ.
ಏನ ಟಿ ಆರ್ ಪಿ ಹಂಗಂದ್ರೇನು?
ಅಂದ್ರೆ ರೀ ಭಾಳ ಜನ ನೋಡ್ತಾರ್ರಿ, ರೊಕ್ಕ ಅದ್ರಿಂದನ ಬರೋದ್ರಿ ಅವ್ರಿಗೆ.
ಓ, ಜಗಳ ಮಾಡಿದ್ರೆ ರೊಕ್ಕ ಬರ್ತೈತೇನ?
ಹ್ಞೂ ರೀತಿ, ಹಂಗ ಜಗಳ ಮಾಡಿದ್ರಲ್ಲ ಎಲ್ಲಾ ಜನ ನೋಡೋದು. ಅವಾಗ ಎಲ್ಲಾರು ಅವ್ರ ಚಾನೆಲ್ ನೋಡ್ತಾರಲ್ಲ, ಅಡ್ವರ್ಟೈಸ್ ಎಲ್ಲ ಹಾಕ್ತಾರ, ಅವ್ರಿಗೆ ರೊಕ್ಕ ಭಾಳ ಬರ್ತೈತ್ರಿ ಅದರಿಂದ.
ಹಂಗಾರ ನಾನ್ ನಿನ್ ಹೋಗೋನೇನ?
ಎಲ್ಲಿಗ್ರಿ?
ಅದ ನೀ ನೋಡ್ತಿಲ್ಲ ಬಿಗ್ ಬಾಸ್, ನಾನು ನೀನು ಸೀತಾನ್ ಕರ್ಕೊಂಡು ಹೋಗ್ಬಿಡೋಣ. ಅವಾಗ ಸೀತಾನ್ ಜೋಡಿ ನಾವಿಬ್ರು ಜಗಳ ಮಾಡ್ತೇವೆ ನೋಡ, ಅವಾಗ ಅದನ್ನ ಎಲ್ಲಾರ್ಗು ತೋರಿಸ್ತಾರಲ್ಲ, ಅವಾಗ ಬಾಳ ಜನ ನೋಡ್ತಾರ, ಹೌದಲ್ಲ?
ಅಯ್ಯೋ ಬಿಡ್ರಿ ಅತ್ತಿ, ಮನಿ ಮನಿ ಜಗಳ ಯಾರು ನೋಡ್ತಾರ? ಅವರು ಟಿವ್ಯಾಗ ಬರೋರು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ರೀ, ಅವ್ರದ್ದು ನೋಡ್ತಾರ. ನಾವೇನಂತ ದೊಡ್ಡ ಸೆಲೆಬ್ರಿಟಿ ಅಲ್ಲಿ ಬಿಡ್ರಿ.
ಏ ಅಲ್ಲಿ ಹೋದ್ರೆ ನಾವು ದೊಡ್ಡ ಸೆಲೆಬ್ರಿಟಿ ಹಾಕವ.
ಇರ್ಲಿ ಬಿಡ್ರಿ ಅತ್ತಿ. ಅತ್ತಿರಿ, ನಂಗ ಹೊಟ್ಟೆ ಜೋರ್ ಹಸಿ ಆತೈತ್ರಿ. ಯಾಕ ಇಷ್ಟೊತ್ತಾದ್ರೂ ಈ ಸೀತಾ ಏನು ತಂದ ಕೊಟ್ಟಿಲ್ಲ ತಿನ್ನಾಕ.
ಹೌದು, ನಂಗೂ ಹೊಟ್ಟೆ ಜೋರ್ ಹಸ ಆತೈತಿ, ಈಕಿ ಏನು ಮಾಡ್ದಂಗ ಕಾಣಲ್ಲ. ತಡಿ ಕರಿತೇನೆ. ಸೀತಾ, ಏ ಸೀತಾ,
ಏ ಬಿಡ್ರಿ ಅತ್ತಿ, ಆಕಿಗೆ ಒಂದ್ಸರಿ ಕರೆದ್ರ ಬರೋಂಗಿಲ್ಲ ಈಗ.
ಈ ಹುಡುಗಿ ಏನಾಗೈತೆ ಅನ್ನೋ ತಡಿ. ಸೀತಾ,
ಏನ್ರಿ ಅತ್ತಿ? ಯವ್ವ, ನಮ್ಗ ಹೊಟ್ಟೆ ಹಸಿ ಆತೈತಿ ನೋಡಲ್ಲೇ, ಗಂಟಿ ಹನ್ನೊಂದಾತ, ಇನ್ನೂ ಏನು ನೀ ನಮಗ ನಾಷ್ಟನ ಹಾಕಿಲ್ಲ. ನೀ ತಿಂದೆ? ಹ್ಮ್, ನಮ್ದಾತ್ವಾ.
ಎಷ್ಟರ ಅದಿಯ ನೀನ? ನೀನ್ ತಿಂದಿದಿ, ನಮಗೇನ್ ಕೊಟ್ಟಿಲ್ಲಲ್ಲ ಯಾಕ?
ಅಯ್ಯೋ ರೀ ಅತ್ತಿ, ಆಗಲಿಂದ ನಿಮ್ಗೆ ಕರ್ದೆ ನಾವು ನಾಷ್ಟ ಮಾಡಿ ಬರ್ರಿ ಅಂತಂತ ಹೇಳಿ, ನೀವು ಬರ್ಲಿಲ್ಲ, ನಾ ತಿಂದೆ. ನನ್ನ ಕರ್ದಿಲ್ಲ ನೀನು. ನಿಂಗೆ ಯಾಕೆ ಕರಿಬೇಕಕ್ಕ ನಾನು? ನಿನ್ನ ಮಾತಾಗ್ಬಿಟ್ಟೈತಿ, ನಿನ್ನ ಮನಿ ಕೆಲಸ ಮಾಡ, ನಾನು ಅಡಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿ. ನೀ ಏನು ಮನಿ ಕೆಲಸ ಮಾಡಿಲ್ಲ, ನಾನು ನಿನಗೆ ಅಡಿಗೆ ಮಾಡಿಲ್ಲ, ನಮಗಷ್ಟ ಮಾಡ್ಕೊಂಡೇನಿ. ಈಗೆಲ್ಲ ಮನಿ ಕೆಲಸ ನಾ ಮಾಡ್ಬೇಕು, ನೀವು ಹೋಗಿ ಅಡಿಗೆ ಮಾಡ್ಕೊಟ್ಟು ತಿನ್ನು. ನಿನಗೆ ಇಷ್ಟು ಸೊಕ್ಕ ಬಂದೈತಿ, ಮಾಡ್ತೇನೆ ತಡಿ ನಿನಗ. ಈಗ ಸರಳ ಹೋಗಿ ನನಗೆ ನಾಷ್ಟ ತಂದು ಕೊಟ್ಟಿ ಚಲೋ, ಇಲ್ಲ ಅಂದ್ರೆ ನೋಡ್ ಮತ್ತೆ ನಿನಗ. ನೋಡಕ್ಕ, ನೀ ಏನಾರ ಕೆಲಸ ಮಾಡಿದಿ ನಾನು ನಿನಗೆ ತಿನ್ನಕ್ ಹಾಕ್ತೇನೆ, ಇಲ್ಲ ನೀ ಅಡಿಗೆ ಮಾಡ, ನಾ ಕೆಲಸ ಮಾಡ್ತೇನೆ. ಎಲ್ಲ ನಾನ ಮಾಡ್ಬೇಕಂದ್ರೆ ಆಗಂಗಿಲ್ಲ ನೋಡು. ಅತ್ತಿರಿ, ನೀವು ನಮ್ಮ ಅತ್ತಿ, ನಿಮ್ಗೆ ಮಾಡೇನಿ, ನೀವು ಬೇಕಂದ್ರೆ ಬಂದು ನಾಷ್ಟ ಮಾಡ್ರಿ. ಹ್ಮ್ ಆದ್ರ ಅಕ್ಕಗೇನು ಕೊಡೋಂಗಿಲ್ಲ. ಒಂದ್ ವೇಳೆ ನೀವು ಅಕ್ಕಿನ ಜೋಡಿ ಹಂಚ್ಕೊಂಡ್ ತಿಂದ್ರೆ ಮಾತ್ರ ನಾ ನಿಮಗೇನು ಮಾಡಲ್ಲ, ಬೇಕಂದ್ರೆ ಅಕ್ಕಿನ ಹತ್ರ ಮಾಡ್ಸ್ಕೊಂಡ್ ತಿನ್ರಿ.
ನೋಡ ಎಷ್ಟರ ಸೊಕ್ಕೈತಕೀಗ.
ಹೋಗ್ ಹೋಗ್.
ಏನ್ ಮಾಡೋದ ಈಗ?
ಅಕ್ಕ, ಏನ ನಾಷ್ಟ ಬೇಕಾತು? ಕಸ ಹೊಡೆದು ನೆಲ ಒರ್ಸು. ಹಾ, ನಿಂಗೆ ಹಗರಾಗ್ಲಿ ಅಂತಂದ ಹೇಳಿ ಬಕೆಟು ಈ ನೆಲ ಒರ್ಸ ಅರ್ಬಿ ತಂದಿಟ್ಟೇನಿ. ಅಲ್ಲೇ ಹೊರಗೆ ಬಾಗಲ್ದಾಗ ಮುಲ್ಲ ಕಸಬರ್ಗೈತಿ, ಇದನ್ನೆಲ್ಲ ಎತ್ತಿ ತೆಗೆದು ಕಸ ಹೊಡೆದು ಚಂದೆ ಹಿಂಡಿ ಒರ್ಸವಾ. ಆಮೇಲೆ ಬೇಕಾದ್ರೆ ನಿಂಗೆ ಏನ್ ಬೇಕಾದ್ ಮಾಡ್ಕೊಡ್ತೇನೆ, ಇಲ್ಲ ಅಂದ್ರೆ ಮಾತ್ರ ಏನೂ ಸಿಗೋಂಗಿಲ್ಲ. ನೋಡ್ರಿ ಅತ್ತಿಗೆ ಎಷ್ಟರ ಸೊಕ್ಕಿದ್ದಿತ್ತು. ಹಾ,
ಏನ್ ಮಾಡೋದ್ ಬಿಡ ಯವ್ವ, ಇಂಥ ಸೊಸಿ ಸಿಕ್ಕೈತಿ ನನಗ. ಆ ತಗೋ, ಬಡ ಬಡ ಇದನ್ ಮ್ಯಾಲ ಎತ್ತಿಡು, ನಾ ಕಸ ಹೊಡಿತೇನಂತ ನಿನ್ನೆಲ್ಲ ಒರ್ಸ್.
ಏರಿ ಅತ್ತಿ, ನಾನು ಯಾಕೆ ಮಾಡ್ಲಿ ರೀ?
ಮತ್ತೆ ಹೊಟ್ಟಿಗೇನು ಬೇಡ ನನಗೇನಾಕಿ ನಾಷ್ಟ ಮಾಡಿಟ್ಟಾಳ್ ಬಿಡು, ಆದ್ರ ನಿನ್ನೊಬ್ಬಕಿನೇ ಬಿಟ್ಟು ನಾನೇನ್ ತಿನ್ಲಿ, ಹೌದಲ್ಲ?
ಹ್ಮ್ ಬಿಡ್ತಿಂದ್ರೆ ಇನ್ನೊಮ್ಮೆ ಏನಾರ ಕೊಡಿಸಂದ್ರೆ ಕೊಡಿಸ್ತೇನೆ ನಾನು.
ನಡಿ ಬಡ ಬಡ ಕೆಲಸ ಮಾಡ್ಕೊಳ್ಳೋಣಂತ.
ನಡೀರತ್ತಿ, ಈಕಿ ಹೇಳ್ದಂಗೆಲ್ಲ ಕೇಳಕ್ ನನ್ನ ಕೈಯಾಗ ಆಗಂಗಿಲ್ಲ. ಇನ್ನೊಮ್ಮೆ ಕರ್ಸಿ ನೇರ ನೇರಿ ಮಾತಾಡಬಿಡ್ತೇನೆ. ಏ ಸೀತಾ.
ಎಷ್ಟ್ ಸರಿ ಹೇಳೋದಕ್ಕ ನಿನಗ? ನಾನು ಕೆಲಸದಾಗಿರ್ತೀನಿ, ಹಗ್ಲಿ ಮುಗ್ಲಿ ನನ್ನ ಕರಿಬೇಡ. ನನಗಿನ್ನೂ ಭಾಳ ಕೆಲಸದಾವ, ಮಧ್ಯಾಹ್ನದ ಅಡ್ಗೆ ಮಾಡ್ಬೇಕು, ಇನ್ನೂ ಅಡ್ಗೆ ಮನೆ ಸ್ವಚ್ಛ ಮಾಡ್ಕೋಬೇಕು. ನೀ ಮಾಡ್ತೇನೆ ಹೇಳ ಅಡ್ಗೆ ಮನಿನು. ಅಯ್ಯಯ್ಯವ್ವ, ಇಲ್ಲಿದ ಈಗೇನ್ ಹೇಳಲ್ಲ, ಇದನ್ನ ನಾ ಮಾಡಂಗಿಲ್ಲ. ಇನ್ನು ಅಡ್ಗೆ ಮನಿದ್ ಎಲ್ಲಿ ಬಂದ್ ಮಾಡ್ಲಿ, ಹೌದಲ್ಲ? ನಿನಗ್ ಬೇಕಾದ್ರ ಮಾಡ್ಕೋ, ಸಾಕಾದ್ರ ಬಿಡು. ಮತ್ತೀಗ ನಿನಗೆ ತಿನ್ನಕೇನಿಲ್ಲ ತಗೋ, ಏನು ಬೇಕಾಗಿಲ್ಲ ಹೋಗ್ನಿ. ಮತ್ತೆ ಅದಕ್ಕೆ ನನಗೆ ಕರೆದ್ರಿ? ಇನ್ನೊಂದ್ಸರಿ ಕೇಳೋನಂದೆ ಹೋಗೋ, ಏನ್ ಬೇಕಾಗಿಲ್ಲ, ನಾವೇನ್ ಕೆಲಸ ಮಾಡೋಂಗಿಲ್ಲ ತಗೋ. ಹೆಂಗ್ ತರ್ಸ್ಕೊಂಡ್ ತಿನ್ಬೇಕಂತ ನನಗೂ ಗೊತ್ತೈತಿ, ಆನ್ಲೈನ್ ಒಳಗೆ ತರ್ಸ್ಕೊಂತೇನೆ ನಾನು. ಅಲ್ಲೇ ಇನ್ನು ಮಸ್ತ್ ರುಚಿ ರುಚಿ ಹಂಗ್ ಕೊಡ್ತಾರ. ಈಗ ಬುಕ್ ಮಾಡಿದ್ರ ಅರ್ಧ ತಾಸ್ನಾಗ ಬಿಸಿ ಬಿಸಿ ತಂದು ಕೊಡ್ತೈತಿ. ಯವ್ವಾ, ಹೋಟ್ಲಿಂದ ಕಾಯಿಪಲ್ಯ ತೊಳೆದು ಮಾಡಿರ್ತಾರ ಇಲ್ಲ ಯಾರಿಗ್ ಗೊತ್ತು. ಮನ್ಯಾಗಾದ್ರ ಚಂದಂಗಿ ತೊಳೆದು ಹೆಚ್ಚಿ ಅಡ್ಗೆ ಮಾಡ್ತೇವ. ಮನ್ಯಾಗಿಂದ ಇಷ್ಟ ಆಗಿಲ್ಲ, ಹೋಟ್ಲದ ಎಷ್ಟು ದಿವ್ಸ ತಿಂತಿರ್ತೀನ್ರಿ.
ಏನವ ಇದು ಆನ್ಲೈನ್ನಾಗ?
ಅಯ್ಯೋ ಬಿಡ್ರಿ ಅತ್ತಿ, ಇಂಥ ಸೊಕ್ಕಿನ ಮೂಳೆಯರ್ ಇರೋದ್ರಿಂದನ ನಮ್ಮಂತವ್ರಿಗೆ ಆನ್ಲೈನ್ ಅಂತಂದ್ ಹೇಳಿ ಐತಿ. ಈಗ ಫೋನ್ಯಾಗ ಬುಕ್ ಮಾಡಿದ್ರ ಸಾಕು, ಮನಿಗ ಬರ್ತೈತಿ.
ಏನು ಮನಿಗೆ ಅಡಿಗೆ ತಂದು ಕೊಡ್ತಾರ?
ಹ್ಞೂ ರೀ ಅತ್ತಿ, ನಾವು ಹೋಟೆಲ್ಗೆ ಹೋಗಿ ತಿಂತೇವಲ್ಲ, ಹಂಗ ಮನಿಗ ಬರ್ತೈತಿ ಅಡ್ಗಿ. ಏನ್ ಬೇಕು ಬುಕ್ ಮಾಡಿದ್ರ ಅರ್ಧ ತಾಸ್ನ ತಂದು ಕೊಡ್ತಾರ.
ಈಗೇನ ತರಿಸ್ತೀವ ರಾತ್ರಿಗ ನಾಳಿಗ?
ಅದೇನ್ರಿ ಅತ್ತಿ, ಈಗ ತರ್ಸ್ಕೊಂಡ್ ತಿನ್ನೋನ್ರಿ. ನಮ್ಮ ಅಪ್ಪರಿಗೆ ಫೋನ್ ಹಚ್ತೇನೆ, ಯಾರಾರ ಆಳ್ ಬರ್ತಾರ, ಆಳ್ ಬಂದ್ರ ನಮ್ಗೇನ್ ಬೇಕಾದ ಕೆಲಸ ಮಾಡಿಸ್ಕೊಂಡು ಆಕಿನ ಕೈಯಾಗ ಅಡ್ಗೆ ಮಾಡ್ಸ್ಕೊಂಡ್ ತಿಂದ್ರಾತ. ಈ ಸೀತಾಗ ಕಾಲ್ ಬೀಳೋದು ನಾವು, ಹೌದಲ್ರಿ?
ಹ್ಮ್ ಹೌದ್ ನೋಡು. ಅಂದ್ರೆ ಈಗ ಕಸ ಹೊಡೆದು ನೆಲ ಒರ್ಸೋದ್ ಬೇಡಂತಿ?
ಬ್ಯಾಡ್ರಿ, ನಾನು ನಮ್ಮ ಅಪ್ಪರಿಗೆ ಫೋನ್ ಮಾಡ್ತೇನೆ, ಮೊದಲು ಬುಕ್ ಮಾಡ್ತೇನೆ. ನಾಷ್ಟ ಮಾಡಿದ್ಮೇಲೆ ನನ್ನ ತಲೆ ಓಡ್ತೈತಿ, ಅಲ್ಲಿವರೆಗೂ ಏನೇನೂ ಇಲ್ಲ.
ಈಗಿನೂ ಬಾಳ ಕಲ್ತಾಳ್ ಬಿಡು.
ಹ್ಮ್ ಅವಾಗೆಲ್ಲ ಹೇಳ್ತಿದ್ದೆ, ನೀವು ನನ್ನ ಮಾತಾ ಕೇಳ್ತಿದ್ದಿಲ್ಲ. ಈಗ ನೋಡ್ರಿ ಹೆಂಗೆ ಹೆಚ್ಚತ್ಕೊಂಡ. ತಡೀರಿ ಅತ್ತಿ, ಮೊದಲ ಬುಕ್ ಮಾಡ್ತೇನಂತ ತಿಂದ ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ.
ಉನ್ವಾ ಬುಕ್ ಮಾಡ ತಿನ್ನೋಣಂತ ರುಚಿ ರುಚಿಯಾಗಿ ಹೋಟೆಲ್ನಾಗಿಂದ.
ಸ್ವಲ್ಪ ಸಮಯದ ನಂತರ.
ಎಲ್ಲಿ ಹೋಗಿದ್ದೆ ಆಗಲಿಂದ ಯಾಕೆ ಹಿಂಗ ಅಡ್ಡಾಡಕತ್ತಿದಿ?
ಅಯ್ಯೋ ರೀ ಅತ್ತಿ, ಬುಕ್ ಮಾಡಿ ಒಂದು ತಾಸಾದ್ರೂ ಇನ್ನೂ ಬಂದಿಲ್ಲಲ್ರಿ, ಅದಕ್ಕೆ ಇನ್ನೂ ಎಲ್ಲೈತೆ ಅಂತ ಹೇಳಿ ನೋಡಕ್ ಹೋಗಿದ್ದೆ ರೀ.
ಹೌದಲ್ಲವ, ಎಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ಲ. ಬರ್ತಾನೆ ಇಲ್ಲ ಮತ್ತೆ ಏನ್ ಸುಳ್ಳನದ?
ಇಲ್ರಿ ಅತ್ತಿ, ಬರ್ತೈತೀಗ. ನಾನು ಬೆಳಗ್ಗೆ ನಾಷ್ಟಾನು ಆತು, ಮಧ್ಯಾಹ್ನ ಊಟಕ್ಕೂ ಆತು ಅಂತ ಹೇಳಿ ರಗಡ್ ಆರ್ಡರ್ ಮಾಡ್ಬಿಟ್ಟೆನಿ.
ಹಾ, ಹಂಗಾರ ಅವರೆಲ್ಲ ತಯಾರಿ ಮಾಡಿ ಕೊಡ್ಬೇಕಲ್ಲ, ಹೊತ್ತಾಗ್ಬೋದು ತಗೋ. ಇನ್ನು ಬೆಳಗ್ಗೆ ನಾಷ್ಟ ಅಷ್ಟೇ ಮಾಡಿ ಕಳಿಸ್ಬೇಕಿತ್ತು, ಅಂದ್ರ ಈಗ ಬರ್ತಿತ್ತು. ಮಧ್ಯಾಹ್ನಕ್ಕೆ ಊಟ ಅಂದಲ್ಲ, ಮತ್ತೆ ಅಡಿಗೆ ಗಿಡಿಗೆ ಮಾಡ್ಕೊಟ್ಟು ಕಳಿಸ್ತಾರ ಏನೋರು, ಅದಕ್ಕೆ ಇಷ್ಟು ಹೊತ್ತಾತೇನ?
ಏ ಇಲ್ರಿ ಅತ್ತಿ, ಎಲ್ಲ ತಯಾರೇ ಇರ್ತೈತಿ. ನಾವೇನ ಆರ್ಡರ್ ಮಾಡ್ತೇವಲ್ಲ ಅವಾಗ ರೆಡಿ ಮಾಡಿ ಕೊಟ್ಟು ಬಿಡ್ತಾರ ಅವ್ರು. ಇವ್ರು ಹೋಗಿ ಹೋಟ್ಲಿಂದ ಇಸ್ಕೊಂಡು ಬಂದು ನಮಗೆ ಕೊಡ್ತಾರ ಅಷ್ಟೇ ರೀ.
ಏನೇನ್ ಆರ್ಡರ್ ಮಾಡಿಯಾ?
ಈಗ ನಾಷ್ಟಕ್ಕ ನನಗ ನಿಮ್ಗೆ ಎರಡೆರಡು ಪ್ಲೇಟ್ ಇಡ್ಲಿ ವಡ ಹೇಳೇನ್ರಿ.
ಯವ್ವಾ, ಇಡ್ಲಿ ಅಷ್ಟು ಸೇರೋಂಗಿಲ್ಲ ಬಿಡ, ಮಸಾಲೆ ದೋಸೆ ಹೇಳ್ಬೇಕಿತ್ತು.
ಅಯ್ಯಾರಿ ಅತ್ತಿ, ಮಸಾಲೆ ದೋಸೆ ಅಲ್ಲೇ ಹೋಗಿ ತಿನ್ಬೇಕ್ರಿ. ಹಿಂಗ ಮನಿಗೆ ಪಾರ್ಸಲ್ ಅಂತ ಅಂದ್ರ ಮೆತ್ತಗ ಪಿಚಡಿ ಆಗಿರ್ತೈತಿ.
ಮಧ್ಯಾಹ್ನ ಊಟಕ್ಕೆ ಏನು ಆರ್ಡರ್ ಮಾಡಿಯಾ?
ಮಧ್ಯಾಹ್ನಕ್ಕೆ ರೀತಿ chilli chicken, kebab, chicken fry, ಮತ್ತು ನನ್ಗ ನಿಮ್ಗ ಅಂತಂದು ಹೇಳಿ ಈ ಕುಲ್ಚಾ, ಅದ್ರಾಗ ಬಟರ್ ಕುಲ್ಚಾ ರೀ, ಮತ್ತು ಚಿಕನ್ ಡ್ರೈ, ಪೆಪ್ಪರ್ ಚಿಕನ್ನು ಏನಾನ ಭಾಳ ತರ್ಸೇನ್ರಿ.
ಆಹಾ,
ರಾತ್ರಿ ಮಟ ಹಿಡ್ಕೊಂಡು ತಿನ್ನೋನ್ರಿ.
ಆ ಕೇಳಿದ್ರೆ ಈಗ ಹೊಟ್ಟೆ ಶಾತೈತಲ್ಲ, ಯಾವಾಗ ಬರ್ತೈತಿ ಜಲ್ದಿ ಫೋನ್ ಹಚ್ಚೋಂಗ ಎಲ್ಲೈತಿ ಕೇಳೋಣ, ನನಗ ತಡ್ಯಾಕ ಆಗವಲ್ದುವ. ಆ ಸುಮ್ಮನೆ ನೀನ ಇಡ್ಲಿ ವಡ ಬದ್ಲು ಅದನ್ನ ಮಾಡ್ಬೇಕಿತ್ತು ನೋಡ್. ನೋಡಿ ಏನ ಫೋನ್ ರಿಂಗ್ ಹಾಕತೈತಿ, ಅವನೇನ ನೋಡ್ಬಾ ಹೋಗ್.
ಹಲೋ,
ಆಹಾ, ಎಲ್ಲ ಇವತ್ತು ನಾನ್ ವೆಜ್ ಐಟಮ್.
ಹಲೋ ಅಕ್ಕಾರ, ನೀವು ಆನ್ಲೈನ್ ಬುಕ್ ಮಾಡಿದ್ರಲ್ರಿ, ಎಲ್ಲೈತ್ರಿ ಮನಿ ಸ್ವಲ್ಪ ಹೇಳ್ರಿ.
ಯಾರ್ರೀ ಇದು? ನಾನು ಲೊಕೇಶನ್ ಶೇರ್ ಮಾಡ್ತೀನಿ ತೊಗೊಳ್ರಿ, ನೀವು ಬಂದ್ಬಿಡ್ರಿ.
ಹ್ಞೂ ರೀ ಅಕ್ಕಾರ, ಅಷ್ಟು ಮಾಡಿರಿ. ಮತ್ತು ಲೊಕೇಶನ್ ಕರೆಕ್ಟ್ ಐತಿಲ್ರಿ?
ಯಪ್ಪ, ಕರೆಕ್ಟ್ ಐತೆ ತಗೊಳ್ಳು.
ಆತ್ರಿ.
ಇನ್ನೂ ಎಷ್ಟೊತ್ತಾಕೈತಪ್ಪ?
ಐದ ಮಿನಿಟ್ ರೀ. ನಿಮ್ಮ ಮನೆ ಅಂತಲ್ಲೇ ಅದೇನೆ, ಅಷ್ಟು ಮನಿ ಎಲ್ಲೈತಂತ ಸರಿ ಗೊತ್ತಾಗಿಲ್ಲ, ಅದಕ್ಕೆ ರೀ. ನೀವು ಹಾಕಿದ್ದ ಅಡ್ರೆಸ್ ಅಷ್ಟು ಸರಿ ಗೊತ್ತಾಗತ್ತಿಲ್ರಿ.
ಆತ್ ತಗೋಪ, ಈಗ ಶೇರ್ ಮಾಡಿ ನೋಡಿ, ಬಡ ಬಡ ಬಾನಿ, ಹೊತ್ ಮಾಡಬೇಡ.
ಇಲ್ಲೇ ಖಾಲಿ ಕೈಗೆ ಬಂದಲ್ಲ.
ಐದು ನಿಮಿಷ ಐತಿ, ಐದು ನಿಮಿಷ ತಡ್ಕೊರಿ. ನಡೀರತ್ತಿ, ನೀವು ತಾಟ್ ಗಿಟ್ ಎಲ್ಲ ತಗೊಂಬರ್ರಿ. ಊಟ ನಾಷ್ಟ ಎರಡು ಈಗ ಮಾಡನ್. ಆ ಸೀತಾನ್ ಕರೀರಿ.
ಅಯ್ಯಯ್ಯ, ಆಕಿ ಯಾಕೆ ಕೊಡ್ತೀಯವ, ಹೋಗ.
ಕೊಡಾಕಲ್ರಿ, ನಾವೇನೇನ್ ತಿಂತೇವಿ ನೋಡ್ಲಿ ಕಣ್ಬಿಟ್ಕೊಂಡು.
ಬಿಡ ಬಿಡ, ಕಣ್ಬಿಟ್ಟು ನಮ್ಮ ಹೊಟ್ಟಿ ಕೆಟ್ಟಿದ್ದಿತ್ತು.
ಅಯ್ಯ ನೋಡ್ಲಿ ಬಿಡ್ರಿ ಅತ್ತಿ, ಇದ ಈಗ ಏನೇನ ಅಂದ್ ಹೋಗಿದ್ಲು ನೋಡ್ಲಿ, ನಾ ಏನೇನ್ ತರ್ಸೇನಿ ಅಂತೇಳಿ. ತಾನಾರ ಒಂದ್ ದಿವಸಕ್ಕೂ ಅಂತ ಅಡ್ಗೆ ಮಾಡಿ ಹಾಕಿಲ್ಲ. ಮಾಡಾಕಂತ್ರು ಆಗಂಗಿಲ್ಲ, ತಿನ್ನಾಕಂತ್ರು ಬರೋಂಗೇ ಇಲ್ಲ ಆಕೀಗ. ಅದ ಅನ್ನ ರೊಟ್ಟಿ ಪಲ್ಲೆ ಕಾಯಿ ಪಲ್ಯದ್ ಮಾಡ್ತಾಳ ನೋಡ್ಲಿ, ಚಿಕನ್ನು ಮಟನ್ನು ಗ್ರೇವಿ ಎಲ್ಲ ಕಣ್ ಬಿಡ್ಲಿ, ನಮ್ಗೇನಾಗ್ಬೇಕಾಗೈತಿ.
ಯವ್ವ ಹೊಟ್ಟಿ ನೋಯ್ತೈತ್ ಬಿಡ ಯವ್ವ, ಅದನ್ನ ಯಾಕೆ ಕರಿತಿ?
ಬರ್ಲಿ ಬರ್ಲಿ, ಬಂದ್ ಬಂದ್ ಮಾಡ್ತಾನಕಿ ಅಂತ ಕಾಣ್ತೈತ್ರಿ ಅತ್ತಿ, ಹೋಗಿ ಇಸ್ಕೊಂಬರ್ತೇನೆ.
ನೀ ಹೋಗಿಸ್ಕೊಂಬಂದ ಹಾಸ್ತೇನೆ. ಆಹಾ ಓಹೋ, ಚಿಕನ್ ಅಂತೆ ಮಟನ್ ಅಂತೆ, ಚಿಕನ್ ತಿನ್ನೋದೆ ಮಟನ್ ತಿನ್ನೋದೆ. ಆಹಾ ಹಾ, chicken biryani, chilli chicken, chicken fry, kebab. ಆಹಾ, ಎಷ್ಟು ಕಾಲ ಆಗಿತ್ತು ತಿಂದು. ಹ್ಮ್ ಬಂದ್ಲಂದ್ರೆ ಮಸ್ತ್ ಹಂಗೆ ತಿನ್ನೋದ ಈಗ. ಈಕಿ ಸೀತಾ ಮಾಡಿದ ಅಡಿಗೆ ತಿಂದು ತಿಂದು ನನಗಂತೂ ಯವ್ವಾ ವಾಕರ್ಕಿ ಬಂದ್ ಹೋಗ್ಬಿಟ್ಟತ್ ನೋಡು.
ಅತ್ತಿರಿ ನೋಡ್ರಿ ಇಲ್ಲೇ.
ಯವ್ವಾ, ಎಷ್ಟು ದೊಡ್ಡ ಕವರ್ ಐತ ಅದು.
ಮತ್ತೆ ರೀ ಅತ್ತಿ, ಹಂಗ ಅನ್ಕೊಂಡ್ರಿನ?
ಎಷ್ಟಾಗೈತ ಬಿಲ್?
ಏ ಭಾಳ ಏನಿಲ್ರಿ, ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಅಷ್ಟೇ ರೀ.
ಯವ್ವಾ, ಸಾವಿರದ ಏಳ್ನೂರ ಐವತ್ತು ರೂಪಾಯಿನ? ಒಂದು ವಾರಕ್ಕೆ ಹಾಕಿತ್ತಲ್ಲವ, ಹಂಗ ಮನ್ಯಾಗ ತಿಂತಿದ್ರ?
ಏ ಮನ್ಯಾಗ ಇದ್ರಷ್ಟು ರುಚಿ ಬರೋಂಗಿಲ್ಲ ಬಿಡ್ರಿ ಅತ್ತಿ.
ಹೌದೌದು, ಅದು ಖರೆ. ಬಾಬಾ, ಹೊಟ್ಟೆ ಹಸ್ತೈತಿ, ಘಮ ಘಮ ವಾಸನೆ ಬರಾತೈತಿ, ತಿನ್ನನ್ ಬಾರ್ವಾ. ಆಹಾ, ಚಿಕನ್ ಬಿರಿಯಾನಿ ತೆಗಿ ತೆಗಿ, ಮತ್ತೇನೈತಿ ನೋಡೋಣ. ಚಿಕನ್ ಕಬಾಬ.
ನೋಡ್ರಿ ಅತ್ತಿ, ನೋಡ್ಕೊಡ್ಲೆ ಬಾಯ್ ನೀರು ಬರತೈತಿ. ತಗೋರತ್ತಿ, ಬಟರ್ ಚಿಕನ್ನು ಗೀ ರೈಸ್ ಎಲ್ಲ ಎರಡು ಪ್ಲೇಟ್ ಆರ್ಡರ್ ಮಾಡ್ಬಿಟ್ಟೆನ್.
ಎಂತದ ಲಚ್ಚನ ಏನ ಅಂದಿದ್ದಲ್ಲವ?
ಅಯ್ಯ ಹೌದಲ್ರಿ, ಕುಲ್ಚಾ ರೀ ಅದು, ಬಟರ್ ಕುಲ್ಚಾ ಕೊಟ್ಟೆ ಇಲ್ಲ ನೋಡ್ರಿ, ಆರ್ಡರ್ ಮಾಡೋಣೆಲ್ಲ ನೋಡ್ತೇನೆ. ಅಯ್ಯ ಅದ ಇಲ್ರಿ ಅತ್ತಿ.
ಏ ಹೋಲಿ ಬಿಡವ, ಇಷ್ಟ ತಿನ್ನೋಣ ಅಂತ ಮತ್ತೆ ಬೇಕಾದ್ರೆ ಮಧ್ಯಾಹ್ನ ತರ್ಸ್ಕೊಳ್ಳೋಣ.
ಸೀತಾ ನೋಡಿಲ್ಲಿ, ಒಂದ್ ಹಳ್ಳಿ ಒಳಗ ಒಂದ್ ಮುದುಕಿ ಇತ್ತಂತ. ಆ ಮುದುಕಿ ಹತ್ರ ಒಂದು ಕೋಳಿ ಇತ್ತಂತ, ಒಂದ್ ಅಗಷ್ಟಿಕಿ ಇತ್ತಂತ. ತನ್ನ ಕೋಳಿಯಿಂದನ ಬೆಳಕು ಹರಿತೈತಿ, ತಮ್ಮ ಮನ್ಯಾಗ ಇದ್ದಿದ್ದ ಅಗಷ್ಟಿಕಿಯಿಂದನ ಎಲ್ಲಾ ಊರ್ ಮನ್ಯಾಗ ಅಡಿಗೆ ಮಾಡ್ಕೊಂಡು ತಿಂತಾರ ಅಂತ ಆ ಮುದುಕಿಗ ಬಾಳ ಜಂಬ ಬಂದಿತ್ತಂತ. ಒಂದ್ ದಿವ್ಸ ಆ ಮುದುಕಿ ಹಿಂಗ ಅನಸ್ತಂತ, ನನ್ನ ಕೋಳಿಯಿಂದನ ಇಡೀ ಊರಿಗೆ ಬೆಳಕಾಕೈತಿ, ನಮ್ಮ ಮನ್ಯಾಗಿಂದ ಅಗಷ್ಟಿಕೆಯಿಂದನ ಎಲ್ಲಾರು ಬೆಂಕಿ ಹಚ್ಕೊಂಡು ಅಡಿಗೆ ಮಾಡ್ಕೊಂಡು ಉಂತಾರ, ಈ ಊರಾಗಿನ ಮಂದಿಗೂ ಬಾಳ ಸೊಕ್ಕ ಬಂದೈತಿ, ಒಂದ್ ಕೆಲಸ ಮಾಡೋಂತಡಿ, ನಾ ಕೋಳಿನ ಅಗಷ್ಟಿಕೆನ ತಗೊಂಡು ಊರ್ ಬಿಟ್ಟು ಹೋಗ್ಬಿಡೋನ್ ಮಗಳ ಮನಿಗ ಅಂತ ಹೊಕ್ಕಾಳಂತ ಒಂದ್ ದಿವ್ಸ. ಆ ಮುದುಕಿ ಅನ್ಕೊಂಡಿರ್ತಂತ, ತಾನಿಲ್ಲ ಅಂದ್ರ ಇಡೀ ಊರಾಗಿನ ಮಂದಿ ಹಸುವಿಂದ ಸಾಯ್ತಾರ, ಬೆಳಕ ಹರಿಯಲ್ಲ ಅಂತ. ಆದ್ರೆ ಅವ್ರೇನ್ ಮಾಡ್ತಾರ, ತಮ್ಮ ಪಾಡಿಗೆ ತಾವೆದರ್ತಾರ, ಕೆಲಸ ಮಾಡ್ಕೊಂತಾರ, ಅಡಿಗೆ ಮಾಡ್ಕೊಂತಾರ, ತಿಂತಾರ, ಉಂತಾರ. ಹೊಳ್ಳಿ ಆ ಮುದುಕಿ ಬಂದ್ ನೋಡ್ತತಂತ, ಊರಾಗಿನ ಜನ ಜೀವನ ಹಂಗ ನಡೀತಿರ್ತತಂತ. ಅಜ್ಜಿ ಇರ್ಲಾರ್ದಕ್ಕ ಏನು ಪ್ರಾಬ್ಲಮ್ ಆಗಿರಲ್ಲಂತ. ನೀನು ಹಂಗ, ನಾನೇನ್ ಹಂಗಿಲ್ಲ ತಗೋಕ. ಹ್ಮ್ ನೋಡು, ಇಷ್ಟೆಲ್ಲ ಐಟಮ್ ನೋಡಿ ಹೊಟ್ಟಿ ಉರ್ಕೋಬೇಡ, ನಿನಗೂ ಬೇಕಾದ್ರೆ ಮಾಡ್ಕೊಂಡು ತಿನ್ನು. ಇರ್ಲಿ ತಗೋಕ, ನೀ ಏನು ಟೆನ್ಷನ್ ತಗೋಬೇಡ, ನಂಗೆ ಏನ್ ಬೇಕು ನಾದ್ ಮಾಡ್ಕೊಂಡು ತಿಂತೇನೆ. ಹಾ, ರಾತ್ರಿದು ಮಧ್ಯಾಹ್ನದ್ದು ಊಟ ಬೇಕು ಅಂದ್ರೆ ಮನೆ ಕೆಲಸ ಮಾಡು, ಇಲ್ಲ ಅಂದ್ರ ಬಿಡು. ಅಯ್ಯ ಹೋಗ ಹೋಗ, ನಾನು ಆನ್ಲೈನ್ ತರ್ಸ್ಕೊಂಡು ತಿಂತೇನೆ, ನೀ ಮಾಡಿ ತಿನ್ನ ಅಂತ ದರ್ದ್ ನನಗೇನ್ ಬಂದಿಲ್ಲ, ಹೋಗ್. ಆದ್ ಬಿಡಕ, ತಿನ್ನು ಚಲೋ ಇರು. ಹಾ, ಮತ್ ಮನೆ ಕೆಲ್ಸಕ್ಕೆ ಏನ್ ಮಾಡ್ತಿ? ನೀ ಯಾಕದ್ರ ಬಗ್ಗೆ ಚಿಂತೆ ಮಾಡ್ತಿ? ನನ್ನ ಪಾಲಿನ ಕೆಲಸ ನಡಿಬೇಕದಲ್ಲ, ನಮ್ಮ ಮನ್ಯಾಗ ನಾ ಹೇಳೇನಿ, ಆಳ್ ಕಳಿಸ್ಕೊಡ್ತಾರ. ಆತ್ ತಗೋಕ, ನಿನಗ್ ಬಿಟ್ಟಿದ್ದು.
ಬಾ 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 ಬಾ, ಏನ ಇದು ಶಾರಿ?
ಹ್ಮ್ ನಿಮ್ ಸೊಸಿ ಏನು ಮಾಡಿ ಹಾಕಿಲ್ಲ ಅಂದ್ರೆ ನಮ್ಗೇನ ತಿನ್ನಕ್ ಗತಿ ಇಲ್ಲ ಅಂತ ತಿಕ್ಕೊಂಡಿರಿ. ನೋಡ್ರಿ, ನಮ್ ಪ್ರೀತಿ ಹೋಟೆಲಿಂದ ಇಷ್ಟೆಲ್ಲ ಆರ್ಡರ್ ಮಾಡ್ತಾರ ಸರ್. ನಿಮ್ಗೂ ಬೇಕೇನಾ? ನೀವು ತಿಂತೀರಿ?
ಬ್ಯಾಡ್ ತಗೊಳ್ವಾ, ನನ್ನ ಸೊಸೆ ಅಡಿಗೆ ಮಾಡ್ಯಾಳ, ನಾನು ಅಲ್ಲೇ ಹೋಗಿ ತಿಂತೇನೆ. ನೀವ ತಿಂದು ಖುಷಿ ಪಡ್ರಿ.
ನೋಡ್ ನೋಡ್, ನಿಮ್ಮ ಮಾವಾಗ ಎಷ್ಟರ ಸೊಕ್ಕಿದ್ದಿತ್ತು. ಹ್ಮ್
ಅಯ್ಯೋ ಇರ್ಲಿ ಬಿಡ್ರಿ ಅತ್ತಿ, ತಿನ್ನ ಅನ್ನೋದ್ಮೇಲೆ ಒಬ್ಬೊಬ್ಬರ ಹೆಸರು ಬರ್ದಿರ್ತೈತಂತ. ಇದ್ರ ಮೇಲೆ ನಂದು ನಿಮ್ದು ಇಬ್ರದ ಹೆಸರು ಬರ್ದಿದೆ. ತಿನ್ನೋ ನಡ್ರಿ, ಆರ್ತಂದ್ರ ಮತ್ತೆ ರುಚಿ ಹತ್ತಂಗಿಲ್ಲ.
ಹೌದೌದು, ಬಾರವಾ.